ಎಲ್ರಿಗೂ ನಮಸ್ಕಾರ, welcome back my channel. ನಾನು ಧನಿಕಾ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಒಂದು ಹೆಲ್ದಿಯಾದಂತಹ ಬೀಟ್ರೂಟ್ ಪಲ್ಯನ ಹೇಗೆ ಮಾಡೋದಂತ ತೋರಿಸ್ತಿದ್ದೀನಿ. ನೀವು ಕೂಡ ಎಲ್ಲರೂ ಬೀಟ್ರೂಟ್ ಪಲ್ಯ ಮಾಡಿರ್ತೀರ, ಆದರೆ ನಾನು ಮಾಡುವಂಥ ರೆಸಿಪಿನ ಇಲ್ಲಿ ಶೇರ್ ಮಾಡ್ತಿದ್ದೀನಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇವಾಗ ಬೀಟ್ರೂಟ್ ಪಲ್ಯ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಮೂರು ಮೀಡಿಯಮ್ ಸೈಜು ಬೀಟ್ರೂಟ್ ತೊಗೊಂಡಿದ್ದೀನಿ. ಇದೊಂದು ಅರ್ಧ ಕೆ ಜಿ ಆಗ್ಬೋದು ಬೀಟ್ರೂಟು. ಬೀಟ್ರೂಟ್ನ ಸಿಪ್ಪೆ ತೆಗೆಯೋಕ್ಕಿಂತ ಮುಂಚೆನೇ ನೀಟಾಗಿ ತೊಳ್ಕೊಬೇಕಾಗುತ್ತೆ, ಏಕೆಂದರೆ ಅದು ಮಣ್ಣು ಮಣ್ಣು ಹಾಗೆ ಇರುತ್ತಲ್ವ, ಆದ್ದರಿಂದ ನೀಟಾಗಿ ಚೆನ್ನಾಗಿ ತೊಳೆದ್ಬಿಟ್ಟು ಇವಾಗ ಈ ಥರನು ಸಿಪ್ಪೆ ಎಲ್ಲ ತೆಗೆದು ಇಟ್ಕೊತಿದ್ದೀನಿ. ಇದನ್ನಿವಾಗ ಸಿಪ್ಪೆಲ್ಲ ತೆಗೆದಾದ್ಮೇಲೆ ತುರ್ಕೋಬೇಕಾಗುತ್ತೆ. ನಾನಿಲ್ಲಿ ಕೆಲವು ಕಟ್ ಮಾಡಿ ಕೂಡ ಮಾಡ್ಬೋದು, ಚಿಕ್ಕದಾಗಿ ಈ ಥರ ತುರಿದು ಕೂಡ ಮಾಡ್ಬೋದು. ನಾನು ತುರಿದೇ ಮಾಡೋದು ಯಾವಾಗಲೂ, ಸ್ವಲ್ಪ ಚೆನ್ನಾಗಿರುತ್ತೆ ಅಂತ. ಅದು ತುರಿದು ಮಾಡೋದ್ರಿಂದ ಸ್ವಲ್ಪ ಏನು ಗಟ್ಟಿ ಗಟ್ಟಿ ಆ ಥರ ಸಿಗಲ್ಲ, ಬೇಗನೂ ಕೂಡ ಆಗುತ್ತೆ ಪಲ್ಯ ಬೇಯಿಸೋದೆಲ್ಲ ಹಿಡಿದು ಪ್ರತಿಯೊಂದು. ಮತ್ತು ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಆಮೇಲೆ ಪಲ್ಯನೂ ಕೂಡ ಆದಷ್ಟು ಬೇಗನೆ ಮಾಡ್ಕೋಬೋದು ನಾವು. ಕಟ್ ಮಾಡಿ ಮಾಡೋದ್ರಿಂದ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅದು ಬೇಯೋಕ್ಕೆಲ್ಲ, ಇದಾದರೆ ಸ್ವಲ್ಪ ಬೇಗನೆ ಬೇಯುತ್ತೆ. ಹಾಗಾಗಿ ಈ ಥರ ತುರಿದೆ ಮಾಡ್ಕೊಳೋದು ನಾನು ಯಾವಾಗಲೂ ಕೂಡ ಇದೇ ಥರ ತುರಿದೆ ಮಾಡ್ಕೊಳ್ಳೋದು. ನೋಡಿ, ಈ ಥರ ಎಲ್ಲ ಬೀಟ್ರೋಟ್ನು ಕೂಡ ತುರಿದು ಇಲ್ಲಿ ನಾನು ಇಟ್ಕೊತಿದ್ದೀನಿ. ನೋಡಿ, ಈ ಥರ ಜರಡಿಗೆ ಸಿಕ್ಕಿರೋದೆಲ್ಲ ಈ ಥರ ಕೊಡಕಿದ್ರೆ ಬೀಳುತ್ತೆ ಅಂತ ಕೊಡಕ್ತಿದ್ದೀನಿ. ನೋಡಿ, ಒಂದು ಮೂರು ಬೀಟ್ರೋಟಿಂದನೇ ಎಷ್ಟು ಆಗಿದೆ ಅಂತ ತುರಿದು ಕೂಡ ನೋಡಿ ಎಷ್ಟಾಗಿದೆ. ಇವಾಗ ಇದನ್ನ ಸೈಡಲ್ಲಿ ಎತ್ತಿಟ್ಟು ಇವಾಗ ಒಗ್ಗರಣೆಗೆ ಏನು ಬೇಕೋ ಅದನ್ನ ಕಟ್ ಮಾಡ್ಕೊತೀನಿ. ಮೊದಲಿಲ್ಲಿ ಈರುಳ್ಳಿನ ಬಿಡಿಸಿ ನಾನು ಕಟ್ ಮಾಡಿ ಇಟ್ಕೊತೀನಿ. ಮತ್ತು ಇಲ್ಲಿ ಹಸಿರು ಮೆಣ್ಸಿನ್ಕಾಯಿನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಹಸಿರು ಮೆಣ್ಸಿನ್ಕಾಯಿ ಎಲ್ಲ ಗ್ಯಾಸ್ಟ್ರಿಕ್ ಆಗುತ್ತೆ, ಆ ಥರ ಹಸಿರು ಮೆಣ್ಸಿನ್ಕಾಯಿ ನಮಗೆ ಬೇಡ ಅಂದರೆ ನೀವು ಖಾರ ಪುಡಿ ಕೂಡ ಯೂಸ್ ಮಾಡ್ಬೋದು. ಕೆಲವರು ಖಾರ ಪುಡಿನೂ ಕೂಡ ಯೂಸ್ ಮಾಡಿ ಮಾಡ್ತಾರೆ, ಅದನ್ನು ಹಸಿರು ಮೆಣ್ಸಿನ್ಕಾಯಿನೇ ಹಾಕಿ ಮಾಡ್ತೀನಿ. ನೋಡಿ, ಈ ಥರ ಎಲ್ಲ ಸಣ್ಣದಾಗೆಲ್ಲ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಈರುಳ್ಳಿ, ಮೆಣ್ಸಿನ್ಕಾಯಿ ಮತ್ತು ಟೊಮೊಟೊ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿ ರೆಡಿ ಮಾಡ್ಕೊಂಡು ಇಟ್ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಕಡಾಯಿ ಇಟ್ಟು ಅದು ಕಾದ ನಂತರ ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ. ಅದು ಕಾದ ನಂತರ ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು. ನೋಡಿ, ಈ ಥರ ಕರಿಬೇವು ಯಾವಾಗಲೂ ನಾನು ಈ ಥರ ಗ್ಯಾಸಲ್ಲಿ ಸ್ವಲ್ಪ ಸುಟ್ಟೆ ಹಾಕೋದು, ಏಕೆಂದರೆ ಅದು ಹುಳ ಏನಾದರೂ ಇರುತ್ತೆ ಅಲ್ವಾ, ಆ ಥರ ಹಿಂದಿನ ಹಿಂದಿನಿಂದಲೇ ನಮ್ಮಮ್ಮ ಎಲ್ಲ ಅದೇ ಥರ ಮಾಡ್ಕೊಬರ್ತಿದ್ರಲ್ವ, ಈಗಲೂ ನಾನು ಅದೇ ಥರ ಮಾಡ್ತಿದ್ದೀನಿ ಅಷ್ಟೇ. ಇವಾಗ ಕಡಲೆಬೇಳೆ ಹಾಕ್ತಿದ್ದೀನಿ. ಕಡಲೆಬೇಳೆ ಆ ಪಲ್ಯದಲ್ಲಿ ಸಿಗುತ್ತಲ್ವ, ಅದು ಒಂಥರ ಚೆನ್ನಾಗಿರುತ್ತೆ. ಈ ಥರ ಒಂದು ಸಲ ಹಾಕಿ ನೋಡಿ, ನೀವು ಕಡಲೆಬೇಳೆ ಹಾಕಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ಬೆಳ್ಳುಳ್ಳಿ ಹಾಕಿ ಅದು ಸ್ವಲ್ಪ ಫ್ರೈ ಆದಮೇಲೆ ಇವಾಗ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಸ್ವಲ್ಪ ಫ್ರೈ ಆದಮೇಲೆ ಇವಾಗ ಮತ್ತೆ ಹಸಿರು ಮೆಣಸಿನ್ಕಾಯಿ ಹಾಕಿ, ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಎಲ್ಲ ಬೇಯೋವರೆಗೂ ಬಿಟ್ಟು ಅದು ಬೆಂದಾದ ತಕ್ಷಣ ನಾವು ಇಲ್ಲಿ ಒಂದು ಎರಡು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಟೊಮೊಟೊ ಕೂಡ ಚೆನ್ನಾಗಿ ಬೇಯಬೇಕು. ಈಗ ಟೊಮೊಟೊ ಬೇಗ ಬೇಯಬೇಕು, ಬೇಗ ಸಾಫ್ಟ್ ಆಗಬೇಕು ಅಂದರೆ ಸ್ವಲ್ಪ ಇಲ್ಲಿ ಉಪ್ಪು ಸೇರಿಸಿದ್ರೆ ಬೇಗನೆ ಬೇಯುತ್ತೆ. ನೋಡಿ, ಇಷ್ಟಕ್ಕೆಲ್ಲ ಬೆಂದಾಯಿತು ಟೊಮೊಟೊ. ಇವಾಗ ನಾನು ಏನು ತುರ್ ತುರಿದಿಟ್ಕೊಂಡಿರೋಂಥ ಬೀಟ್ರೂಟ್ನ ಸೇರಿಸ್ತಿದ್ದೀನಿ. ಇದನ್ನು ಫುಲ್ ಬೀಟ್ರೂಟ್ ಎಲ್ಲ ಸೇರಿಸ್ಬಿಟ್ಟು ಚೆನ್ನಾಗಿ ಇವಾಗ ಒಗ್ಗರಣೆ ಎಲ್ಲ ಇದಾಗೋವರೆಗೂ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದನ್ನು ಒಂದು ಐದು ನಿಮಿಷನಾದರೂ ನಾವು ಈ ಥರ ಎಣ್ಣೆಲೇ ನಾವು ಬೇಯಿಸಬೇಕಾಗುತ್ತೆ, ಆವಾಗಲೇ ಆ ಟೇಸ್ಟ್ ಬರೋದು. ಇಲ್ಲ ನಾವು ಈ ಥರ ಹಾಕಿದ ತಕ್ಷಣ ಸ್ವಲ್ಪ ಹಾಕಿದ ತಕ್ಷಣ ನೀರು ಹಾಕಿಬಿಟ್ರೆ ಆ ಟೇಸ್ಟ್ ಬರಲ್ಲ. ಒಂದು ಐದು ನಿಮಿಷನಾದರೂ ಎಣ್ಣೆಲಿ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ತಿದ್ದೀನಿ ನೋಡಿ. ಸೇರಿಸಿ ಅದನ್ನೆಲ್ಲ ಮಿಕ್ಸ್ ಮಾಡಿದ ಮೇಲೆ ಇವಾಗ ಒಂದು ಐದು ನಿಮಿಷ ಆದಮೇಲೆ ನೀರನ್ನ ಸೇರಿಸ್ತಿದ್ದೀನಿ. ಇದಕ್ಕೇನು ಜಾಸ್ತಿ ನೀರು ಹಾಕೋದು ಬೇಡ, ಸ್ವಲ್ಪ ನೀರು ಹಾಕಿದ್ರೆ ಸಾಕು. ಮತ್ತು ಸ್ವಲ್ಪ ಉಪ್ಪು ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಈ ಪಲ್ಯ ಸ್ವಲ್ಪ ಡ್ರೈ ಇದ್ರೇ ಚೆನ್ನಾಗಿರುತ್ತಲ್ವ, ಹಾಗಾಗಿ ನಾನು ಸ್ವಲ್ಪ ನೀರು ಸೇರಿಸ್ತಿದ್ದೀನಿ. ಇಷ್ಟೆಲ್ಲ ಮಿಕ್ಸ್ ಮಾಡಿ ಈ ಥರ ಒಂದು ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ಬೇಯಕ್ಕೆ ಬಿಡಿ. ಒಂದು ಹತ್ತು ನಿಮಿಷಕ್ಕೆಲ್ಲ ಮಧ್ಯ ಮಧ್ಯದಲ್ಲಿ ಈ ಥರ ತಿರುಗಿಸ್ ನೀವು ನೋಡ್ತಿರ್ಬೇಕಾಗುತ್ತೆ ನೋಡಿ, ಇಲ್ಲ ತಳ ಹಿಡಿಯೋಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಮಧ್ಯ ಮಧ್ಯದಲ್ಲಿ ಈ ಥರ ನೋಡಿ ತಿರುಗಿಸ್ತಾನೆ ಇರಬೇಕು. ಒಂದು ಹತ್ತು ನಿಮಿಷ ಹಾಕೆಲ್ಲ ಇದು ಪಲ್ಯ ಬೆಂದೇ ಬಿಡುತ್ತೆ ನೋಡಿ. ಆಲ್ಮೋಸ್ಟ್ ಪಲ್ಯ ಆದಂಗೆ ಇದು. ಈಗ ಲಾಸ್ಟಲ್ಲಿ ಏನು ಅಂದರೆ ಇದು ಧನಿಯಾ ಪೌಡ್ರ್ ನಾನು ಹಾಕ್ತಿದ್ದೀನಿ ಒಂದು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ಇದು ನಿಮಗೆ ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲ ಬೇಡ ಅಂದರೆ ಓಕೆ, ಬಟ್ ಹಾಕಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಇವಾಗ ಒಂದು ಮತ್ತೆ ಒಂದು ಎರಡು ನಿಮಿಷ ಅಷ್ಟು ಬಿಟ್ಟರೆ ಸಾಕು. ಒಂದು ಮುಚ್ಚಳ ಮುಚ್ಚಿ ನೋಡಿ, ಬೀಟ್ರೂಟ್ ಪಲ್ಯ ರೆಡಿನೇ ಆಗೋಯಿತು. ನೀವು ಬೀಟ್ರೂಟ್ ಪಲ್ಯನ ಸಾಮಾನ್ಯವಾಗಿ ಈ ರೊಟ್ಟಿ ಇದರ ಚಪಾತಿ ಜೊತೆ ತಿಂದಿರ್ತೀರ, ಬಟ್ ದೋಸೆಲಿ ಒಂದು ಸಲ ನೀವು ದೋಸೆ ಮಾಡಿದಾಗ ಟ್ರೈ ಮಾಡಿ, ಆ ಟೇಸ್ಟೇ ಬೇರೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದು ಕಾಂಬಿನೇಷನ್ನೇ ಒಂಥರ ತುಂಬ ಚೆನ್ನಾಗಿರುತ್ತೆ. ಆ ಟೇಸ್ಟ್ ಒಂದು ಒಂಥರ ಡಿಫ್ರೆಂಟ್ ಕೊಡುತ್ತೆ. ನೀವು ಒಂದ್ಸಲ ಯಾವಾಗಲಾದ್ರೂ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಅವಾಗ ಕಾಂಬಿನೇಷನ್ ಆಗಿ ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.